ಎಲ್ಲರಿಗೂ ನಮಸ್ಕಾರ. ನಾನು UttaraKannada ಜಿಲ್ಲೆಯ BJPಯ ಜಿಲ್ಲಾಧ್ಯಕ್ಷ N.S. Hegde ಮಾತನಾಡ್ತಾ ಇರೋದು. ಇಂದು ನಡೆದಂತಹ Lokhsabha ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾದ ಶ್ರೀಯುತ ವಿಶ್ವೇಶ್ವರ ಹೆಗಡೆ Kageri ಅಭೂತಪೂರ್ವ ಮತಗಳ ಅಂತರಗಳಿಂದ ಗೆಲ್ಲಿಸಲು ಶ್ರಮಿಸಿದಂತಹ UttaraKannada ಜಿಲ್ಲೆಯ Lokhsabha ಕ್ಷೇತ್ರದ ಎಲ್ಲ ಮತದಾರ ಬಂಧು ಭಗಿನಿಯರಿಗೆ ಹಾಗೂ UttaraKannada ಜಿಲ್ಲೆಯ Lokhsabha ಕ್ಷೇತ್ರದ ನಮ್ಮ ಬೂತ್ ಮಟ್ಟದ ಕಾರ್ಯಕರ್ತರಿಂದ ಒಳಗೊಂಡಂತೆ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರುಗಳಿಗೆ, ಪಕ್ಷದ ಅಭಿಮಾನಿಗಳಿಗೆ, ಪಕ್ಷದ ಹಿತೈಷಿಗಳಿಗೆ ಹಾಗೂ ನಮ್ಮ ಜೊತೆ ಮೈತ್ರಿ ಮಾಡಿಕೊಂಡಂಥ JDSನ ಎಲ್ಲ ಕಾರ್ಯಕರ್ತರುಗಳಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.